ದಕ್ಷಿಣ ಭಾರತದ ಖ್ಯಾತ ನಟಿ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣ ಸಂಬಂಧ ಪ್ರಮುಖ ಆರೋಪಿ ಸುನಿಲ್ ಕುಮಾರ್ನನ್ನ ಇಂದು ಬಂಧಿಸಲಾಗಿದೆ. ಪಲ್ಸರ್ ಸುನಿ ಎಂದೇ ಖ್ಯಾತಿ ಪಡೆದಿದ್ದ ಸುನಿಲ್ ಕುಮಾರ್ ಈ ಮೊದಲು ನಟಿಯ ಕಾರ್ ಡ್ರೈವರ್ ಆಗಿದ್ದ ಎನ್ನಲಾಗಿದೆ. ಇನ್ನು ಕಾರಲ್ಲಿ ನಟಿಯ ಮೇಲೆ ಏಳು ಜನರ ತಂಡ ಲೈಂಗಿಕ ದೌರ್ಜನ್ಯ ನಡೆಸಿತ್ತು. ಇವರ ಪೈಕಿ ಈಗಾಗಲೇ ಕೇರಳ ಪೊಲೀಸರು ನಾಲ್ಕು ಜನರನ್ನ ಬಂಧಿಸಿದ್ದಾರೆ. ನಿನ್ನೆ ಕಾರು ಚಾಲಕ ಮಾರ್ಟಿನನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ರು. ಬಳಿಕ ನಟಿಯ ಮಾಜಿ driver Sunil Kumar alias Pulsar Sunil ಅನ್ನ ಕೊಯಮತ್ತೂರಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ನಟಿಯ ಮೇಲಿನ ಲೈಂಗಿಕ ದೌರ್ಜನ್ಯವನ್ನ ಖಂಡಿಸಿ ಇವತ್ತು ಸಂಜೆ ಕೇರಳದ ಕೊಚ್ಚಿಯಲ್ಲಿ ಮಾಲಿವುಡ್ ಚಿತ್ರರಂಗ ಪ್ರತಿಭಟನೆ ನಡೆಸಲಿದೆ. ದಕ್ಷಿಣ ಭಾರತದ ಖ್ಯಾತ ನಟಿ ಮೇಲೆ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮಾಜಿ ಚಾಲಕನಾಗಿದ್ದ ಪ್ರಮುಖ ಆರೋಪಿ ಸುನಿಲ್ ಕುಮಾರ್ನನ್ನ ಬಂಧಿಸಲಾಗಿದೆ. ಪಲ್ಸರ್ ಸುನಿ ಎಂದೇ ಖ್ಯಾತಿ ಪಡೆದಿದ್ದಂತಹ ಸುನಿಲ್ ಕುಮಾರ್ ಈ ಮೊದಲು ನಟಿಯ ಕಾರ್ ಡ್ರೈವರ್ ಆಗಿದ್ದ. ಇನ್ನು ಕಾರಲ್ಲಿ ನಟಿಯ ಮೇಲೆ ಏಳು ಜನರ ತಂಡ ಲೈಂಗಿಕ ದೌರ್ಜನ್ಯ ಎಸಗಿತ್ತು. ಇವರ ಪೈಕಿ ಈಗಾಗಲೇ ಕೇರಳ ಪೊಲೀಸರು ನಾಲ್ಕು ಜನರನ್ನ ಬಂಧಿಸಿದ್ದಾರೆ. ನಿನ್ನೆ ಕಾರು ಚಾಲಕ ಮಾರ್ಟಿನ್ ಅನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದರು. ಬಳಿಕ ನಟಿಯ ಮಾಜಿ driver Sunil Kumar alias Pulsar ಸುನಿಯನ್ನ ಕೊಯಮತ್ತೂರಲ್ಲಿ ಪೊಲೀಸರು ಬಂಧಿಸಿದ್ದಾರೆ. ಇನ್ನು ಈ ಲೈಂಗಿಕ ದೌರ್ಜನ್ಯವನ್ನ ಖಂಡಿಸಿ ಇವತ್ತು ಸಂಜೆ ಕೇರಳದ ಕೊಚ್ಚಿಯಲ್ಲಿ ಮಾಲಿವುಡ್ ಚಿತ್ರರಂಗ ಪ್ರತಿಭಟನೆ ನಡೆಸಲಿದೆ.